ipl 2026 ಬಗ್ಗೆ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನೆಲ್ಲ ಇದ್ದಾವೆ, ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್, ನಮ್ಮ ಬಿಸಿಸಿಐದವರು ಫಿಟ್ನೆಸ್ ಟೆಸ್ಟ್ ಮಾಡಿದ್ರು. ಇದರಲ್ಲಿ ಸಾಕಷ್ಟು ಪ್ಲೇಯರ್ಸ್ ಇನ್ವಾಲ್ವ್ ಆಗಿದ್ರು ಆ ಒಂದು ಫಿಟ್ನೆಸ್ ಟೆಸ್ಟ್ಗೋಸ್ಕರ, ಲೈಕ್ ರೋಹಿತ್ ಶರ್ಮಾ ಮತ್ತು ಬೂಮ್ರಾ, ಅದೇ ರೀತಿಯಾಗಿ ಶುಭ್ಮನ್ ಗಿಲ್. ಸೊ ಕೆಲವೊಬ್ರು ಪ್ಲೇಯರ್ಸ್ ಈ ಒಂದು ಟೆಸ್ಟ್ ನಲ್ಲಿ ಇನ್ವಾಲ್ವ್ ಆಗಿದ್ರು. ಆಲ್ಮೋಸ್ಟ್ ಎಲ್ಲಾ ಪ್ಲೇಯರ್ಸ್ ಆ ಒಂದು ಫಿಟ್ನೆಸ್ ಟೆಸ್ಟ್ ನ ಕ್ಲಿಯರ್ ಮಾಡಿದ್ದಾರೆ. ಅದು ಗುಡ್ ನ್ಯೂಸ್. ಆದ್ರೆ ಕೆಲವೊಬ್ರು ಫ್ಯಾನ್ಸ್ ಇಲ್ಲಿ virat kohli ಅವರ ಬಗ್ಗೆ ಕ್ವಶನ್ ಕೇಳ್ತಾ ಇದ್ರು, ಯಾವಾಗ virat kohli ಅವ್ರದ್ದು ಫಿಟ್ನೆಸ್ ಟೆಸ್ಟ್ ಆಗುತ್ತೆ, ಇಷ್ಟಕ್ಕೆ ಈ ಒಂದು ಟೆಸ್ಟ್ ನಲ್ಲಿ ವಿರಾಟ್ ಇನ್ವಾಲ್ವ್ ಆಗ್ತಾರಾ ಅಥವಾ ಇಲ್ಲ ಅಂತೇಳಿ. ಸೊ ಆಲ್ರೆಡಿ virat kohli ಅವರು ಆ ಒಂದು ಫಿಟ್ನೆಸ್ ಟೆಸ್ಟ್ ನ ಕ್ಲಿಯರ್ ಮಾಡಿದರೆ. ನಮ್ಮ ಬಿಸಿಸಿಐದವರು ಆ ಒಂದು ಫಿಟ್ನೆಸ್ ಟೆಸ್ಟ್ ನ ಲಂಡನ್ ಅಲ್ಲಿ ಇಟ್ಟಿದ್ರು. ಆ ಒಂದು ಟೆಸ್ಟ್ ನಲ್ಲಿ ಎಷ್ಟು ಟೆಸ್ಟ್ ಇಟ್ಟಿದ್ರು, ಆ ಎಲ್ಲಾ ಟೆಸ್ಟ್ ನಲ್ಲಿ virat kohli ಅವರು ಪಾಸ್ ಆಗಿದ್ದಾರೆ. ಸೊ ಗ್ರೇಟ್ ನ್ಯೂಸ್. ಯಾಕೆಂದ್ರೆ ಆಕ್ಚುಲಿ ನಮ್ಮ ಬಿಸಿಸಿಐದವರು ಲಂಡನ್ ಲೊಕೇಶನ್ ಅಲ್ಲಿ ವಿರಾಟ್ಗೋಸ್ಕರ ಟೆಸ್ಟ್ ಇಟ್ಟಿದ್ದಾರೆ. ಮೇ ಬಿ ಇದೊಂದು ಫಾರ್ the first time ಆಗಿರ್ಬೋದು, ಈ ತರ ಲಕ್ಸುರಿ ಲೈಫ್ ಅನ್ನು ವಿರಾಟ್ ಅವರು ವಿರಾಟ್ಗೋಸ್ಕರ ನಮ್ಮ ಬಿಸಿಸಿಐದವರು ಕಂಡಕ್ಟ್ ಮಾಡಿದ್ದಾರೆ. ಸೊ ಯಾರೆಲ್ಲ ಕ್ವಶನ್ ಕೇಳ್ತಿದ್ರಿ, ವಿರಾಟ್ ಅವರು ಫಿಟ್ನೆಸ್ ಟೆಸ್ಟ್ ನ ಕ್ಲಿಯರ್ ಮಾಡಿದ್ರಾ ಅಥವಾ ಇಲ್ಲ ಅಂತೇಳಿ, ಸೊ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ virat kohli ಅವರು ಎಲ್ಲಾ ಫಿಟ್ನೆಸ್ ಟೆಸ್ಟ್ ಅಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಸಾಕಷ್ಟು ಫ್ಯಾನ್ಸ್ ಕಾಯ್ತಾ ಇದ್ದಾರೆ ವಿರಾಟ್ಗೆ ಆನ್ the field ಅಲ್ಲಿ ನೋಡೋಕೆ. ಅದು ಅಕ್ಟೋಬರ್ 19ಕ್ಕೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಆ ಒಂದು ODI series ಇದೆ. ಆ ಒಂದು ಸೀರೀಸ್ ನಲ್ಲಿ ನಾವು ವಿರಾಟ್ಗೆ ನೋಡಬಹುದು. ಸದ್ಯ ವಿರಾಟ್ ಅವರು ಸಾಕಷ್ಟು ಹಾರ್ಡ್ ಆಗಿ ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಜಿಮ್ ಅಲ್ಲಿ. ಕಾಂಟ್ ವೇಟ್, ಆ ಒಂದು ಸೀರೀಸ್ ಸೂಪರ್ಬ್ ಆಗಿರ್ಲಿ ವಿರಾಟ್ ಮತ್ತು ರೋಹಿತ್ ಅಂತ ನಾವು ಹೋಪ್ ಮಾಡಮ. ಸೊ ಡೆಫಿನೆಟ್ ಆಗಿ ಒಂದು ಗ್ರೇಟ್ ಸೀರೀಸ್ ಆಗೋದು ಗ್ಯಾರಂಟಿ. ಬಟ್ ನೋಡ್ಬೇಕು ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ವಿರಾಟ್ ಮತ್ತು ರೋಹಿತ್ ಅಂತೇಳಿ. ಆದ್ರೆ ಏನಲ್ಲಿ ಇಲ್ಲಿ ಬ್ಯಾಡ್ ನ್ಯೂಸ್ ಏನಪ್ಪ ಅಂದ್ರೆ, ಆಸ್ಟ್ರೇಲಿಯಾ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಆ ಒಂದು ಸೀರೀಸ್ ನ ಮಿಸ್ ಮಾಡ್ತಾ ಇದಾರೆ. ನಮಗೆ ಒಂದು ಪರ್ಫೆಕ್ಟ್ ಬೊನಂಜ ಸಿಗೋದು ಯಾವಾಗಪ್ಪ ಅಂದ್ರೆ, ಪ್ರತಿಯೊಬ್ಬ ಪ್ಲೇಯರ್ ಆ ಒಂದು ಸೀರೀಸ್ ನಲ್ಲಿ ಅವೈಲೇಬಲ್ ಇರಬೇಕು, ಆ ಒಂದು ಸೀರೀಸ್ ಟಫ್ ಆಗಿರ್ಬೇಕು, ಅವಾಗ ಮಾತ್ರ ಇಂಟ್ರೆಸ್ಟ್ ಬರುತ್ತೆ. ಬಟ್ ಪ್ಯಾಟ್ ಕಮಿನ್ಸ್ ಅವರು ಈ ಒಂದು ಸೀರೀಸ್ ನಲ್ಲಿ ಅನ್ಅವೈಲೇಬಲ್ ಇದ್ದಾರೆ. ಬಟ್ ನೋಡಬೇಕು ಯಾವ ರೀತಿ ಆಸ್ಟ್ರೇಲಿಯಾ ಮ್ಯಾನೇಜ್ಮೆಂಟ್ ಯಾರಿಗೆ ರಿಪ್ಲೇಸ್ಮೆಂಟ್ ಮಾಡ್ತಾರೆ ಅಂತೇಳಿ. ಬಟ್ ಆಸ್ ಪರ್ ನಾವು ವಿರಾಟ್, ರೋಹಿತ್ ಎಲ್ಲರೂ ಆ ಒಂದು ಫಿಟ್ನೆಸ್ ಟೆಸ್ಟ್ ನ ಕ್ಲಿಯರ್ ಮಾಡಿದರೆ. ಬಟ್ ಆಲ್ ಸೆಟ್, ಆ ಒಂದು ಸೀರೀಸ್ಗೋಸ್ಕರ ಕಾಯ್ತಾ ಇದ್ದೀವಿ. ಸೊ ಅಕ್ಟೋಬರ್ 19ಗೆ ವೇಟ್ ಮಾಡಮ. ನೆಕ್ಸ್ಟ್ ಅಪ್ಡೇಟ್, ರಿಂಕು ಸಿಂಗ್ ಅವರ ಬಗ್ಗೆ ಒಂದು ಅಪ್ಡೇಟ್ ಬರ್ತದೆ. ರಿಂಕು ಸಿಂಗ್ ಅವರು ಹೇಳ್ತಾ ಇದ್ದಾರೆ, ನಾನು ಓನ್ಲಿ ಒಂದೇ ಫಾರ್ಮೆಟ್ ಪ್ಲೇಯರ್ ಅಲ್ಲ, ನಾನು ಮೂರು ಫಾರ್ಮೆಟ್ ನಲ್ಲಿ ಆಡೋಕೆ ಇಷ್ಟ ಪಡ್ತಿದ್ದೇನೆ. ನನ್ನ ಬಿಗ್ಗೆಸ್ಟ್ ಡ್ರೀಮು ಅದು ಟೆಸ್ಟ್ ಫಾರ್ಮೇಟ್, ಇಂಡಿಯಾ ಪರ ಟೆಸ್ಟ್ ಅಲ್ಲಿ ರಿಪ್ರೆಸೆಂಟ್ ಮಾಡಬೇಕು ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಂದ್ರೆ ಮೂರು ಫಾರ್ಮೆಟ್ ನಲ್ಲಿ ರಿಪ್ರೆಸೆಂಟ್ ಮಾಡೋದು ಬಹಳ ಕಷ್ಟ ಇಷ್ಟೊಂದು ಟಫ್ ಕಾಂಪಿಟೇಷನ್ ಇರುವಾಗ. ಬಟ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ಯಾವುದು ಅಸಾಧ್ಯವಲ್ಲ. ರಿಂಕು ಸಿಂಗ್ ಜಸ್ಟ್ 27 year old, still ಸಾಕಷ್ಟು cricket ಬಾಕಿ ಇದೆ. ಬಟ್ ನೋಡಬೇಕು ರಿಂಕು ಸಿಂಗ್ ಮುಂದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ. ರಿಂಕು ಸಿಂಗ್ ಮೂರು ಫಾರ್ಮೆಟ್ ನಲ್ಲಿ ಇಂಡಿಯಾ ಪರ ರಿಪ್ರೆಸೆಂಟ್ ಮಾಡ್ತಾರ ಅಥವಾ ಇಲ್ಲ ಅಂತೇಳಿ. ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ ನೀವೇನಂತೀರಾ? ರಿಂಕು ಸಿಂಗ್ಗೆ ಮೂರು ಫಾರ್ಮೆಟ್ ನಲ್ಲಿ ರಿಪ್ರೆಸೆಂಟ್ ಮಾಡುವಷ್ಟು ಕ್ಯಾಲಿಬರ್ ರಿಂಕು ಸಿಂಗ್ ಹತ್ರ ಇದೆಯಾ ಅಥವಾ ಇಲ್ಲ? ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಅಶ್ವಿನ್ ಅವರ ಬಗ್ಗೆ. ಅಶ್ವಿನ್ ಆಲ್ರೆಡಿ ಐಪಿಎಲ್ ಗೆ ರಿಟೈರ್ಮೆಂಟ್ ನ ಕೊಟ್ಟಿದ್ದಾರೆ. ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಐಎಲ್ T20 ಈ ಒಂದು ಲೀಗ್ ಅಲ್ಲಿ ಅವರ ಹೆಸರನ್ನು ರಿಜಿಸ್ಟರ್ ಮಾಡಿದ್ದಾರೆ ಆಲ್ರೆಡಿ. ಆದ್ರೆ ಮತ್ತೊಂದು ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಕ್ರಿಕ್ ಬಜ್ ಅಫಿಷಿಯಲ್ ಆಗಿ ರಿಪೋರ್ಟ್ ಮಾಡಿದೆ, ರವಿಚಂದ್ರನ್ ಅಶ್ವಿನ್ ನೆಕ್ಸ್ಟ್ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂತೇಳಿ ರಿಪೋರ್ಟ್ ಮಾಡಿದ್ದಾರೆ. ಡೆಫಿನೆಟ್ ಆಗಿ if suppose Ashwin ಈ ಒಂದು ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ರೆ ಫಸ್ಟ್ ಇಂಡಿಯನ್ ಪ್ಲೇಯರ್ ಆಗ್ತಾರೆ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋದ್ರಲ್ಲಿ. ಸೊ ನೋಡಬೇಕು ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಅಶ್ವಿನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಈಗ ಇನ್ನೊಂದು ರಿಪೋರ್ಟ್ ಏನಪ್ಪ ಅಂದ್ರೆ, ಅಶ್ವಿನ್ ಈಗ ಬಿಗ್ ಬ್ಯಾಶ್ ಲೀಗು ಮತ್ತು ಸಾಕಷ್ಟು ಲೀಗ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಕೋಚ್ ಅಲ್ಲಿ ಸಹ ಇವರು ಇಂಟ್ರೆಸ್ಟ್ ತೋರಿಸಿದ್ರೆ ಅಂತ ರಿಪೋರ್ಟ್ ಇದೆ. ಬಟ್ ಕೋಚ್ ಅಂದ್ರೆ ಯಾವ ಟೀಮ್ಗೆ ಕೋಚ್ ಆಗ್ತಾರೆ, ಅದ್ರ ಬಗ್ಗೆ ಇನ್ನು ಸ್ಟಿಲ್ ರಿಪೋರ್ಟ್ ಬರಬೇಕಾಗಿದೆ. ನೆಕ್ಸ್ಟ್ ಅಪ್ಡೇಟ್, ಅಶ್ವಿನ್ ತಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಚೆನ್ನೈ ಸೂಪರ್ ಕಿಂಗ್ ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ RCBಯ ಟೆಂಪರವರಿ ರಿಪ್ಲೇಸ್ಮೆಂಟ್ ಪ್ಲೇಯರ್ ಟಿಮ್ ಸೈಫರ್ಟ್ ಗೆ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ಒಂದು ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ CSK ಬೇಕು ಒಂದು ಸ್ಟಾರ್ ಓಪನರ್. ಆಲ್ರೆಡಿ ಅಲ್ಲಿ ರಚಿನ್ ರವೀಂದ್ರ ಮತ್ತು ಡೆವಾನ್ ಕಾನ್ವೆ ಇವರಿಬ್ಬರಿಗೆ ಗೇಟ್ ಪಾಸ್ ಕೊಡುವಂತಹ ಚಾನ್ಸ್ ಇದೆ. ಇವರಿಬ್ಬರು ಹೋದ್ರೆ ಡೆಫಿನೆಟ್ ಆಗಿ CSK ಬೇಕು ಒಂದು ಸ್ಟಾರ್ ಡೈನಾಮಿಕ್ ಓಪನರ್ ನ ಅವಶ್ಯಕತೆ ಇದೆ. ಆದ್ರೆ ಅಶ್ವಿನ್ ತಮ್ಮ ಯೂಟ್ಯೂಬ್ ನಲ್ಲಿ ಟಿಮ್ ಸೈಫರ್ಟ್ ಗೆ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ RCB management ಅವರಿಗೆ ಲಾಸ್ಟ್ IPL 2025 ಅಲ್ಲಿ as a temporary replacement player ಆಗಿ ಪಿಕ್ ಮಾಡಿದ್ರು. ಬಟ್ ಡೆಫಿನೆಟ್ ಆಗಿ RCB management ಅವರಿಗೆ ರಿಲೀಸ್ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. Rules is rule, definite ಆಗಿ ಅವರಿಗೆ ರಿಲೀಸ್ ಮಾಡಲೇಬೇಕು. ಆದ್ರೆ RCB management Tim ಸೈಫರ್ಟ್ಗೆ ಮತ್ತೆ ಅವರಿಗೆ ಬೈ ಬ್ಯಾಕ್ ಮಾಡಲೇಬೇಕು ಅಂತ ಕ್ಯಾಲಿಬರ್ ಪ್ಲೇಯರು. ಆದ್ರೆ ಇಲ್ಲಿ CSK management target ಮಾಡ್ತಾರೆ ಅಂದ್ರೆ ಡೆಫಿನೆಟ್ ಆಗಿ ಮತ್ತೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ RCB versus CSK fight ಬೀಳೋದು ಗ್ಯಾರಂಟಿ. ಸೊ ಫೈನಲ್ ಟಿಮ್ ಸೈಫರ್ಟ್ ಯಾವ ಟೀಮ್ಗೆ ಹೋಗ್ತಾರೆ, ಅದು ಬಿಗ್ಗೆಸ್ಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್. ಆದ್ರೆ RCB ಯಾವುದೇ ರೀತಿಯಾಗಿ ಇವ್ರನ್ನ ಬಿಡ್ಲೇಬಾರ್ದು CSKಗೆ. ಯಾಕೆಂದ್ರೆ RCBಗೆ ಈ ಪ್ಲೇಯರ್ನ ಅವಶ್ಯಕತೆ ಇದೆ.
ಬಟ್ ಫೈನಲ್ ಡೆಸ್ಟಿನೇಷನ್ ಯಾರಿಗೆ ಗೊತ್ತು ಗುರು? CSK ಗೆ ಹೋಗ್ತಾರ ಅಥವಾ RCB management ಪಿಕ್ ಮಾಡ್ತಾರೆ ಹೇಳಿ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರ? ಟಿಮ್ ಸೈಫರ್ಟ್ RCBನ ಅಥವಾ ಟಿಮ್ ಸೈಫರ್ಟ್ CSKನ? ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.